ಯಾರೆಲ್ಲ ಮಹಿಳೆಯರು ಪ್ರೆಗ್ನೆನ್ಸಿಗೋಸ್ಕರ ಪ್ಲ್ಯಾನಿಂಗ್ ಮಾಡ್ತಾ ಇರ್ತಾರೆ, ನ್ಯಾಚುರಲ್ ಆಗಿ ಟ್ರೈ ಮಾಡ್ತಾ ಇರ್ಬೋದು ಅಥವಾ IUI IVFನ ಮೂಲಕ ಬೇಬಿಗೋಸ್ಕರ ಪ್ಲ್ಯಾನ್ ಮಾಡ್ತಾ ಇರ್ಬೋದು, ಟ್ರೈ ಮಾಡ್ತಾ ಇರ್ಬೋದು. ಇವರಿಗೆ ಸಫಲತೆ ಅನ್ನೋದು ಸಿಗಬೇಕು, ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ಸ್ ಬರಬೇಕು ಅಂದರೆ ಇವರಲ್ಲಿ ಸಕ್ಸಸ್ಫುಲ್ಲಾಗಿ ಇಂಪ್ಲಾಂಟೇಷನ್ ಆಗಬೇಕು. ಆದರೆ ಇಂಪ್ಲಾಂಟೇಷನ್ ಫೇಲ್ ಪದೇ ಪದೇ ಯಾಕಾಗುತ್ತೆ? ಪ್ರತಿ ತಿಂಗಳು ಎಷ್ಟು ಡಯಟ್ ಆಗಿರ್ಬೋದು ಅಥವಾ ಎಷ್ಟೇ ಟಿಪ್ಸ್ ಆಗಿರ್ಬೋದು, ಔಷಧಿಗಳು, ಇಂಜೆಕ್ಷನ್ಸು, ಅಡ್ವಾನ್ಸ್ ಟೆಕ್ನಾಲಜಿ ಆದಂತಹ IUI IVFನ ನಾವು ಮಾಡಿಸ್ಕೊಂಡಿರ್ತೀವಿ. ಆದ್ರೂ ನಮಗೆ ಪ್ರತಿ ತಿಂಗಳು ನಮಗೆ ಪೀರಿಯಡ್ಸ್ ಬರುತ್ತೆ, ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗ್ತಾ ಇಲ್ಲ. ಸೊ ಇದಕ್ಕೋಸ್ಕರ ನಾವು ಏನನ್ನು ಫಾಲೋ ಮಾಡಬೇಕು ಅಂತ ಕೇಳಿರುವಂತಹ ನಮ್ಮ ಫಾಲೋವರ್ಸು, ನಮ್ಮ ಕ್ಲೈಂಟ್ಸ್ಗಳಿಗಾಗಿ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಕೆಲವು ದಿನಗಳ ಹಿಂದೆ ನಾನು ಇಂಪ್ಲಾಂಟೇಷನ್ ಫೇಲ್ ಆಗೋಕ್ಕೆ ಕೆಲವಷ್ಟು ರೀಸನ್ಸ್ಗಳು ಹೇಳಿದ್ದೆ. ಅದರಲ್ಲಿ ಪ್ರೊಜೆಸ್ಟ್ರಾನ್ ಅನ್ನುವಂತಹ ಹಾರ್ಮೋನ್ಸ್ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಆಗ್ತಾ ಇದ್ರೂ ಇಂಪ್ಲಾಂಟೇಷನ್ ಫೇಲ್ಯೂರ್ ಆಗುತ್ತೆ ಅಂತಾನೂ ಹೇಳಿದ್ದೆ. ಹಾಗೆ ಕೋಲ್ಡ್ ಯೂಟ್ರಸ್ ಯಾರಿಗೆಲ್ಲ ಇರುತ್ತೆ ಇವರಲ್ಲೂ ಇಂಪ್ಲಾಂಟೇಷನ್ ಫೇಲ್ಯೂರ್ ಆಗುವಂತಹ ಸಂಭವಗಳು ಇರುತ್ತೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಗರ್ಭಕೋಶ ಅಂದರೆ ಗರ್ಭಾಶಯ ಏನಿದೆ ಇದರಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಇದರಲ್ಲಿ ಮೇಯ್ನಾಗಿ ಬೆಳವಣಿಗೆ ಆಗಬೇಕಾಗಿರುವಂತಹ ಎಂಡೋಮೀಟ್ರಿಯಂ ಲೈನಿಂಗ್ ಅನ್ನೋದು ಪ್ರಾಪರಾಗಿ ಬೆಳವಣಿಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೂ ಇಂಪ್ಲಾಂಟೇಷನ್ ಫೇಲ್ ಆಗುತ್ತೆ. ಆದರೆ ಯಾವ ದಿನಗಳಲ್ಲಿ ಎಷ್ಟು mm ಅಷ್ಟು ಎಂಡೋಮೀಟ್ರಿಯಂ ಲೈನಿಂಗ್ ಬೆಳವಣಿಗೆ ಆಗ್ತಾ ಇದೆ ಅಂದರೆ ನಿಮಗೆ ಸಫಲತೆ ಅನ್ನೋದು ಸಿಗುತ್ತೆ, ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗುತ್ತೆ ಅಂತ ನೋಡೋಣ. ಹಾಗೆ ಇನ್ ಕೇಸ್ ನಿಮ್ಮಲ್ಲಿ ಬೆಳವಣಿಗೆ ಆಗ್ತಾ ಇಲ್ಲ, ತುಂಬ ಕಡಿಮೆ ಪ್ರಮಾಣದಲ್ಲಿ ಎಂಡೋಮೀಟ್ರಿಯಂ ಲೈನಿಂಗ್ ಅನ್ನೋದು ಫಾರ್ಮೇಷನ್ ಆಗ್ತಾ ಇದೆ ಅಂದರೆ ಅದಕ್ಕೆ ಪರಿಹಾರಗಳೇನು ಅಂತಾನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಎಂಡೋಮೀಟ್ರಿಯಂ ಲೈನಿಂಗ್ ಅನ್ನೋದು ಎಷ್ಟು ನ್ಯೂಟ್ರಿಷಿಯಸ್ ಆಗಿ ಇರುತ್ತೋ ಅಷ್ಟೇ ಒಳ್ಳೆ ರೀತಿ ಇಂಪ್ಲಾಂಟೇಷನ್ ಆಗುತ್ತೆ. ಹಾಗೆ ಭ್ರೂಣ ಬಂದು ಅಲ್ಲಿ ಅಂಟ್ಕೊಂಡು 9 ಮಂತ್ಸ್ ತನಕ ತುಂಬ ಒಳ್ಳೆ ರೀತಿ ಬೆಳವಣಿಗೆ ಆಗುತ್ತೆ. ಸೊ ಈ ಒಂದು ಎಂಡೋಮೀಟ್ರಿಯಂ ನ್ಯೂಟ್ರಿಷಿಯಸ್ ಆಗಿ ಇಲ್ಲ ಅಂದಾಗ ಮಗು ಅಲ್ಲಿ ಬೆಳವಣಿಗೆ ಆಗೋದು ಇಲ್ಲ. ಇನ್ ಕೇಸ್ ಏನಾದರೂ ನಿಮಗೆ ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ಸ್ ಬಂದಿದೆ ಅಂದ್ರೂ ಕೆಲವು ದಿನಗಳ ಅಥವಾ ಕೆಲವು ವಾರಗಳ ನಂತರ ನಿಮಗೆ ಅಬಾರ್ಷನ್ ಕೂಡ ಆಗ್ಬೋದು. ಇದು ಯಾವ ರೀತಿ ನಾವು ಸಿಂಪಲ್ ಆಗಿ ತಿಳ್ಕೊಬಹುದು ಅಂತ ಹೇಳಿದ್ರೆ, ಇನ್ ಕೇಸ್ ನಿಮ್ಮ ಹತ್ರ ಒಂದು ಲ್ಯಾಂಡ್ ಇದೆ, ಅದರಲ್ಲಿ ನೀವು ಬೆಳೆಯನ್ನು ಬೆಳೆಸಬೇಕು ಅಂತ ಅಂದ್ಕೊಂಡಿರ್ತೀರಾ. ಆ ಒಂದು ಲ್ಯಾಂಡನ ಮಣ್ಣೇನಿದೆ, ಈ ಒಂದು ಸಾಯಿಲ್ ಅಂತ ಏನು ಹೇಳ್ತೀವಿ, ಈ ಸಾಯಿಲಲ್ಲಿ ನ್ಯೂಟ್ರಿಷನ್ ಇಲ್ಲ ಅಂದಾಗ ನೀವೆಷ್ಟೇ ಒಂದು ಬೆಳೆಯನ್ನು ತೆಗಿಲಿಕ್ಕೆ ಟ್ರೈ ಮಾಡಿದ್ರು ನಿಮಗೆ ಅಲ್ಲಿ ಫಲ ಅನ್ನೋದು ಸಿಗಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಕೂಡ ಮಗುವಿಗೆ ಒಂದು ಒಳ್ಳೆಯ ಲ್ಯಾಂಡ್ ಅಂತಲೇ ತಿಳ್ಕೊಳ್ಳಿ. ಲ್ಯಾಂಡಲ್ಲಿ ನೀವು ಬೀಜ ಹಾಕಿದ್ರಿ, ಆ ಲ್ಯಾಂಡ್ ನ್ಯೂಟ್ರಿಷಸ್ ಆಗಿ ಇತ್ತು ಅಂತ ಹೇಳಿದ್ರೆ, ಫಲವಂತಿಕೆ ಅದರಲ್ಲಿ ಇತ್ತು ಅಂದರೆ ಆ ಒಂದು ಬೀಜ ನಿಮಗೆ ಫಸಲನ್ನು ಕೊಡುತ್ತೆ. ಹಾಗೇನೆ ಎಂಡೋಮೆಟ್ರಿಯಂ ಲೈನಿಂಗ್ ನ್ಯೂಟ್ರಿಷಸ್ ಆಗಿ ಇತ್ತು ಅಂದ್ರೇ ಅಲ್ಲಿ ಹೋಗಿ ಬೇಬಿ ಗ್ರೋ ಆಗಿ ನಿಮಗೆ ಥ್ರೂಔಟ್ the 9 months ತನಕ ಹೆಲ್ದಿಯಾಗಿ ಇರುತ್ತೆ ಅಂತಲೇ ಅನ್ಬೋದು. ಸೊ ಹಾಗಾಗಿ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು 5 ನಿಮಗೆ ಮುಖ್ಯವಾದ ಮಾತುಗಳನ್ನು ತಿಳಿಸ್ಕೊಡ್ತೀನಿ, ಟಿಪ್ಸ್ಗಳನ್ನು ಹೇಳ್ತೀನಿ. ಈ ಒಂದು 5 ಮುಖ್ಯವಾದ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡೋದ್ರಿಂದ ಗರ್ಭಕೋಶದ ಒಳ ಪರದೆ ಎಂಡೋಮೆಟ್ರಿಯಂ ಲೈನಿಂಗು ತುಂಬಾ ಒಳ್ಳೆ ರೀತಿ ಫಾರ್ಮೇಷನ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಈ 5 ವಿಷಯಗಳನ್ನು ಒಂದು ನೋಟ್ಬುಕ್ಕಲ್ಲಿ ಬರೆದುಕೊಂಡು ಇಟ್ಕೊಳ್ಳಿ. ಇದನ್ನು ನೀವು ಪ್ರಾಪರಾಗಿ ಫಾಲೋ ಮಾಡಿ. ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ, ಇಂಟ್ರೆಸ್ಟಿಂಗ್ ಕೂಡ ಆಗಿರುತ್ತೆ. ಸೊ ಸ್ಕಿಪ್ ಮಾಡದೆ ಸ್ವಲ್ಪನೂ ವಿಡಿಯೋನ ಲಾಸ್ಟ್ ತನಕ ನೋಡಿ. ಈಗ ಮುಖ್ಯವಾಗಿ ನಾವು ತಿಳಿಬೇಕಾಗಿರೋದು ಯಾವ ಸಮಯದಲ್ಲಿ ಮಹಿಳೆಯರಲ್ಲಿ ಎಷ್ಟು ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಬರಬೇಕು ಅಂತ. ಯಾಕಂತ ಹೇಳಿದ್ರೆ ಹೋಲ್ 30 ಡೇಸಲ್ಲಿ ಮಹಿಳೆಯರಿಗೆ ಒಂದೊಂದು ಫೇಸಲ್ಲಿ ಒಂದೊಂದು ಮೆಷರ್ಮೆಂಟಲ್ಲಿ ನಿಮಗೆ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಉತ್ಪತ್ತಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಇವಾಗ ಡೌಟ್ ಬರ್ತಾ ಇರ್ಬೋದು, ನಾವು ಹೇಗೆ ತಿಳ್ಕೋಬೇಕು ನಮ್ಮಲ್ಲಿ ಬೆಳವಣಿಗೆ ಆಗ್ತಾ ಇರುವಂತಹ ಗರ್ಭಕೋಶದ ಒಂದು ಲೈನಿಂಗ್ ಒಳಪರದೆ ಹೆಲ್ತಿಯಾಗಿದೆಯಾ ಅಥವಾ ಅನ್ಹೆಲ್ತಿ ಇದೆಯಾ, ಇದರಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ಹೇಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಇದನ್ನು ಸಾಮಾನ್ಯವಾಗಿ ಏನಾದರೂ ಮಹಿಳೆಯರಲ್ಲಿ ಪದೇ ಪದೇ ಮಿಸ್ಕ್ಯಾರೇಜ್ ಆಗ್ತಾ ಇದೆ ಅಥವಾ ತುಂಬ ವರ್ಷಗಳಿಂದ ಪ್ಲ್ಯಾನಿಂಗ್ ಮಾಡ್ತಾ ಇದ್ರೂ ಗೊತ್ತಿರುತ್ತೆ, ಈಗ ಕ್ವಾಲಿಟಿ ಚೆನ್ನಾಗಿರುತ್ತೆ, ನಿಮ್ಮ ಹಸ್ಬೆಂಡಲ್ಲಿ ಸ್ಪರ್ಮ್ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಟ್ಯೂಬ್ಸಲ್ಲೂ ಏನೂ ಸಮಸ್ಯೆ ಇರೋದಿಲ್ಲ, ಆದ್ರೂ ನಿಮಗೆ ಪದೇ ಪದೇ ಎವ್ರಿ ಮಂತ್ ನಿಮಗೆ ಪೀರಿಯಡ್ಸ್ ಬರ್ತಾನೇ ಇದೆ ಅಂತ ಹೇಳಿದಾಗ, ಇನ್ ಕೇಸ್ ನಿಮಗೆ ಸಿವಿಯರ್ ಆಗಿ ಬ್ಲೀಡಿಂಗ್ ಆಗ್ತಾ ಇದೆ, ಜಾಸ್ತಿ ಪ್ರಮಾಣದಲ್ಲಿ ಬ್ಲೀಡಿಂಗ್ ಹೋಗ್ತಾ ಇದೆ ಮುಟ್ಟಿನ ಸಮಯದಲ್ಲಿ ಅಂದರೆ, ಇದು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ ನಿಮ್ಮ ಗರ್ಭಕೋಶದ ಒಂದು ಒಳ ಪರದೆ ಏನಿದೆ ಇದು ಆರೋಗ್ಯವಾಗಿ ನಿಮ್ಮಲ್ಲಿ ಬೆಳವಣಿಗೆ ಆಗ್ತಾ ಇಲ್ಲ ಅಂತ. ತುಂಬ ಜನ ಮಹಿಳೆಯರು ನಮಗೆ ಕಾಮೆಂಟ್ಸ್ ಮೂಲಕ ಹೇಳ್ತಾರೆ, ಮ್ಯಾಮ್ ನಮ್ಮ ಎಂಡೋಮೆಟ್ರಿಯಂ ಲೈನಿಂಗ್ 4 mm ಇದೆ, 6 mm ಇದೆ, ನಮಗೆ ಇಂಪ್ಲಾಂಟೇಷನ್ ಆಗುತ್ತಾ, ಇದು ಪ್ರಾಪರಾಗಿ ಬೆಳವಣಿಗೆ ಆಗಿದೆ ಅಂತಾನ, ಏನು ಪ್ರಾಬ್ಲಮ್ ಇಲ್ವಾ ಅಂತ. ಇಲ್ಲಿ ನಾವು ನೋಡಬೇಕಾಗಿರೋದು ಯಾವ ಸಮಯದಲ್ಲಿ ನೀವು ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದ್ದೀರಾ, ಪೀರಿಯಡ್ಸ್ ಆದ ತಕ್ಷಣನೇ ನೀವು ಮಾಡಿಸಿದ್ದೀರಾ, ಎಷ್ಟನೇ ದಿನಕ್ಕೆ ನೀವು ರಿಪೋರ್ಟ್ಸನ್ನು ಮಾಡಿಸಿದ್ದಾಗ ನಿಮಗೆ ಗೊತ್ತಾಗಿದೆ ನಿಮ್ಮ ಎಂಡೋಮೆಟ್ರಿಯಂ ಲೈನಿಂಗ್ ಯಾವ ಒಂದು ಮೆಷರ್ಮೆಂಟಲ್ಲಿ ಇದೆ ಅಂತ. ಇದು ಮುಖ್ಯ ಆಗಿರುತ್ತೆ. ಹಾಗಾಗಿ ಯಾರೆಲ್ಲ ಮಹಿಳೆಯರಲ್ಲಿ ಗೊತ್ತಾಗಬೇಕು ಎಂಡೋಮೆಟ್ರಿಯಂ ಲೈನಿಂಗ್ ಪ್ರಾಪರಾಗಿ ಆಗ್ತಿದೆಯಾ, ಬೆಳವಣಿಗೆ ಇಲ್ವಾ ಅಂತ, ನೀವು ಆರಾಮಾಗಿ ಸ್ಕ್ಯಾನಿಂಗನ್ನು ಮಾಡ್ಕೊಳ್ಬೋದು. ಈ ಸ್ಕ್ಯಾನಿಂಗ್ ಮೂಲಕ ನಿಮಗೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಎಷ್ಟು ಬೆಳವಣಿಗೆ ಆಗ್ತಾ ಇದೆ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು. ಸ್ವಲ್ಪ ಜನ ಮಹಿಳೆಯರು ಏನು ಮಾಡ್ತಾರೆ ಅಂದರೆ ಪೀರಿಯಡ್ ಆದಾಗ 5 ದಿನ 6 ದಿನ ಬಿಟ್ಟು ಹೋಗಿ ಸ್ಕ್ಯಾನಿಂಗನ್ನು ಮಾಡಿಸ್ತಾರೆ. ಸೊ ತಕ್ಷಣಕ್ಕೇ ನಿಮಗೆ ಬ್ಲೀಡಿಂಗ್ ಸ್ಟಾಪ್ ಆಗಿ ಒಂದೆರಡು ದಿನ 3 ದಿನ ಆಗಿದೆ, ಸೊ ಇಂಥ ಒಂದು ಟೈಮಲ್ಲಿ ನೀವು ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಒಂದು 2ರಿಂದ 3 mm ಅಷ್ಟು ನಿಮಗೆ ಎಂಡೋಮೆಟ್ರಿಯಂ ಲೈನಿಂಗ್ ಇದೆ ಅಂತ ಅಲ್ಲಿ ಬಂದಿದ್ರೆ ಅದು ನಾರ್ಮಲ್ ಅಂತಲೇ ಅಂದ್ಕೋಬಹುದು. ಯಾಕೆಂದರೆ ಆವಾಗ ತಾನೇ ನಿಮಗೆ ಮತ್ತೆ ಹೊಸ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಉತ್ಪತ್ತಿ ಆಗ್ತಾ ಇರುತ್ತೆ ಗರ್ಭಕೋಶದ ಒಳಗಡೆ. ಇನ್ ಕೇಸ್ ಪೀರಿಯಡ್ ಆದ 8, 9, 10ನೇ ದಿನದಲ್ಲಿ ನೀವು ಸ್ಕ್ಯಾನಿಂಗ್ ಮಾಡಿಸ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಎಂಡೋಮೆಟ್ರಿಯಂ ಲೈನಿಂಗ್ ಬಂದು 6ರಿಂದ 7 mm ಬಂದಿದೆ ಅಂತ ಹೇಳಿದ್ರೆ ಇದು ಕೂಡ ನಾರ್ಮಲ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಹೀಗೆ ಎಷ್ಟು ದಿನ ಮುಂದೆ ಹೋಗ್ತಾ ಇರುತ್ತೋ ಅಷ್ಟೇ ನಿಮ್ಮಲ್ಲಿ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಜಾಸ್ತಿ ಜಾಸ್ತಿ ಬೆಳವಣಿಗೆ ಆಗ್ತಾ ಇರಬೇಕು. ಹಾಗೆ ಮುಖ್ಯವಾಗಿ ಓವ್ಯುಲೇಷನ್ ದಿನಗಳಲ್ಲಿ ಅಂದರೆ ಪೀರಿಯಡ್ ಆದ 13, 14, 15ನೇ ದಿನಗಳಲ್ಲಿ ನೀವು ಹೋಗ್ತಾ ಇದ್ದೀರಾ ಸ್ಕ್ಯಾನಿಂಗ್ಗೆ ಅಂದಾಗ ನಿಮ್ಮಲ್ಲಿ ಮಿನಿಮಮ್ ಟು ಮಿನಿಮಮ್ 7 mm ಅಷ್ಟು ಎಂಡೋಮೆಟ್ರಿಯಂ ಲೈನಿಂಗ್ ಇರಲೇಬೇಕು. ಇನ್ ಕೇಸ್ ಇದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿದರೆ ಇದು ಅಬ್ನಾರ್ಮಲ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ನೀವು ಗರ್ಭ ಧರಿಸಲಿಕ್ಕೆ, ಇಂಪ್ಲಾಂಟೇಷನ್ನ ಸಕ್ಸಸ್ಫುಲ್ಲಾಗಿ ಮಾಡಲಿಕ್ಕೆ ಇಷ್ಟು ಎಂಡೋಮೆಟ್ರಿಯಂ ಲೈನಿಂಗ್ ಸಾಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಜನ ಮಹಿಳೆಯರಿಗೆ ಓವ್ಯುಲೇಷನ್ ದಿನಗಳಲ್ಲಿ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು 11ರಿಂದ 12 mm ತನಕನೂ ಬರ್ಬೋದು. ಇದು ತುಂಬಾ ಒಳ್ಳೆಯ ಒಂದು ಎಂಡೋಮೆಟ್ರಿಯಂ ಲೈನಿಂಗ್ ಅಂತಲೇ ಹೇಳ್ಬೋದು. ಆದರೆ ಇದಕ್ಕಿಂತ ಜಾಸ್ತಿ ಬೆಳವಣಿಗೆ ಆಗ್ತಾ ಇದೆ, 15, 16 mm ಅಷ್ಟು ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಕೂಡ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಈ ರೀತಿ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಜಾಸ್ತಿ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಇದ್ರೂ ಇದು ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ಎಂಡೋಮೆಟ್ರಿಯಲ್ ಹೈಪರ್ಪ್ಲಾಸಿಯಾ ಅಂತಲೇ ಇದನ್ನು ನಾವು ಕರಿತೀವಿ. ಹೀಗಿದ್ದಾಗ ಸಕ್ಸಸ್ಫುಲ್ ಆಗಿ ಇಂಪ್ಲಾಂಟೇಷನ್ ಆಗೋದಿಲ್ಲ. ಮಹಿಳೆ ಮುಟ್ಟಾದಾಗ ಜಾಸ್ತಿ ಪ್ರಮಾಣದಲ್ಲಿ ಅವರಿಗೆ ಬ್ಲೀಡಿಂಗ್ ಅನ್ನೋದು ಗಂಟು ಗಂಟಿನ ರೀತಿ, ಕ್ಲಾಟ್ಸ್ನ ರೀತಿ ಹೋಗುತ್ತೆ. ಎಷ್ಟು ಆರೋಗ್ಯಕರವಾಗಿ ನಿಮ್ಮ ಒಂದು ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಫಾರ್ಮೇಷನ್ ಆಗ್ತಾ ಇರುತ್ತೋ ಈ ಒಂದು ತಿಂಗಳಲ್ಲಿ ಅಷ್ಟೇ ನಿಮಗೆ ಚಾನ್ಸಸ್ ಇರುತ್ತೆ ಆದಷ್ಟು ನೀವು ಗರ್ಭಿಣಿ ಆಗಲಿಕ್ಕೆ. ಹಾಗಾದರೆ ಇವಾಗ ಗರ್ಭಾಶಯದ ಒಳಪರದೆ ಪ್ರಾಪರಾಗಿ ಫಾರ್ಮೇಷನ್ ಆಗ್ತಾ ಇಲ್ಲ, ತುಂಬಾ ತೆಳ್ಳಗಾಗ್ತಾ ಇದೆ ಅಂತ ಹೇಳಿದ್ರೆ ಅಂಥ ಮಹಿಳೆಯರು ಏನು ಮಾಡಬೇಕು ಅಂತ ನೋಡೋದಾದರೆ, ಹರಳೆ ಎಣ್ಣೆ, ಕ್ಯಾಸ್ಟರ್ ಆಯಿಲ್ ಅಂತ ಏನು ಹೇಳ್ತೀವಿ, ಇದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಹೊಟ್ಟೆಯ ಸುತ್ತ ಮಸಾಜನ್ನು ಮಾಡಬೇಕಾಗತ್ತೆ. ಯಾವಾಗ ಅಂದರೆ ಪೀರಿಯಡ್ ಆದ 4 ಅಥವಾ 5 ದಿನಗಳಿಂದ ಹಿಡಿದು 14 ದಿನಗಳ ತನಕ ಕಂಟಿನ್ಯೂಸ್ ಆಗಿ ನೀವು ಇದನ್ನು ಮಾಡಬೇಕಾಗತ್ತೆ. ಡೇ 1 ಅಂದರೆ ಪೀರಿಯಡ್ ಆದ ದಿನನ ಡೇ 1 ಅಂತ ಕನ್ಸಿಡರ್ ಮಾಡಬೇಕು. ಅಲ್ಲಿಂದ ಹಿಡಿದು 14ನೇ ದಿನದ ತನಕ ಮಾತ್ರ ಇದನ್ನು ಮಾಡಬೇಕು. ಓವ್ಯುಲೇಷನ್ ನಂತರ ನೀವು ಈ ಒಂದು ಮಸಾಜನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇನ್ ಕೇಸ್ ನಿಮಗೆ ಏನಾದರೂ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇಲ್ಲ, ಪ್ರಾಪರಾಗಿ ಬ್ಲೀಡಿಂಗ್ ಆಗ್ತಾ ಇಲ್ಲ, ಪೇಯ್ನ್ ಕೂಡ ಇಲ್ಲ ಡ್ಯೂರಿಂಗ್ ಮೆನ್ಸ್ಟ್ರುಯೇಷನ್, ಅಂದರೆ ನಿಮಗೆ ಪೀರಿಯಡ್ ಸಮಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂದರೆ ನೀವು ಪೀರಿಯಡ್ ದಿನಗಳಲ್ಲೂ ಸಹ ಈ ರೀತಿ ಮಸಾಜನ್ನು ಮಾಡ್ಕೋಬೋದು. ಇಲ್ಲ ಮಿನಿಮಮ್ 4 ಅಥವಾ 5 ಡೇಸ್ನ ನಂತರ ಅಪ್ ಟು 14 ಡೇಸ್ ತನಕ ಮಾತ್ರ ಈ ಒಂದು ಕ್ಯಾಸ್ಟ್ರ್ ಆಯಿಲ್ ಅಪ್ಲಿಕೇಶನ್ನ ಮಾಡ್ಕೊಳ್ಬಹುದು. ಕ್ಯಾಸ್ಟ್ರ್ ಆಯಿಲನ್ನು ಗುರುಬೆಚ್ಚಿಗೆ ಮಾಡಿ ಬಿಸಿ ಮಾಡಿ ನಿಮ್ಮ ಹೊಟ್ಟೆಯ ಸುತ್ತ ಮಹಿಳೆಯರು ಮಸಾಜ್ ಮಾಡಿಕೊಂಡು ಅದರ ಮೇಲೆ ಒಂದು ಬಿಸಿ ನೀರಲ್ಲಿ ಕಾಟನ್ ಬಟ್ಟೆಯನ್ನು ಅದ್ದುಬಿಟ್ಟು ಹೊಟ್ಟೆಯ ಮೇಲ್ಗಡೆ ಹಾಕ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಹೊಟ್ಟೆಯ ಸುತ್ತ, ಗರ್ಭಾಶಯದ ಸುತ್ತ ಒಳ್ಳೆ ರೀತಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಗರ್ಭಾಶಯದ ಒಳಪರದೆ ತುಂಬ ಚೆನ್ನಾಗಿ ಫಾರ್ಮೇಷನ್ ಆಗುತ್ತೆ. ಹಾಗೆ ಇನ್ ಕೇಸ್ ಏನಾದರೂ ವಿಂಟರ್ ಸೀಸನ್ ಇದೆ ಅಂತ ಹೇಳಿದ್ರೆ ತಪ್ಪದೇ ನಿಮ್ಮ ಕಾಲ್ಗಳನ್ನು ಸಾಕ್ಸ್ಗಳ ಹಾಕಿ ನೀವು ಕವರ್ ಮಾಡಿರಬೇಕಾಗುತ್ತೆ. ಯಾಕಂದರೆ ನಿಮ್ಮ ಯೂಟ್ರಸ್ ಸುತ್ತ ಹೋಗ್ತಾ ಇರುವಂತಹ ಬ್ಲಡ್ ಏನಿದೆ ಇದು ಕೋಲ್ಡ್ ಆಗದೇನೆ ಬೆಚ್ಚಗೆ ಇರಬೇಕು. ಬೆಚ್ಚಗೆ ಇರುವಂತಹ ಬ್ಲಡ್ ಸರ್ಕ್ಯುಲೇಷನ್ ನಿಮ್ಮ ಗರ್ಭಾಶಯದ ಸುತ್ತ ಆಗಬೇಕು ಅಂತ. ಎರಡನೇ ಟಿಪ್ ಏನಂತ ಹೇಳಿದರೆ, ಮಹಿಳೆಯರು ಆದಷ್ಟು ಸ್ಟ್ರೆಸ್ಸನ್ನು ಕಡಿಮೆ ಮಾಡಬೇಕು. ಯಾಕಂತ ಹೇಳಿದರೆ ನಿಮ್ಮ ಗರ್ಭಾಶಯದ ಒಳಗಡೆ ಒಳಪರದೆ ಎಂಡೋಮೆಟ್ರಿಯಂ ಲೈನಿಂಗ್ ಏನು ಬೆಳವಣಿಗೆ ಆಗ್ತಾ ಇದೆ, ಇದು ಮುಖ್ಯವಾಗಿ ಪ್ರೊಜೆಸ್ಟ್ರಾನ್ ಹಾರ್ಮೋನಿಂದ ಬೆಳವಣಿಗೆ ಆಗಬೇಕು. ಪ್ರೊಜೆಸ್ಟ್ರಾನ್ ಹಾರ್ಮೋನ್ ನಾವು happy and carry on hormone ಅಂತ ಹೇಳ್ತೀವಿ. ಎಷ್ಟು ನೀವು ಹ್ಯಾಪಿಯಾಗಿರ್ತೀರಾ, ಎಷ್ಟು ನೀವು ಸ್ಟ್ರೆಸ್ ತಗೊಳ್ಳದೆ ಚಿಂತೆ ಮಾಡದೇ ಇರ್ತೀರಾ, ಅಷ್ಟು ನಿಮ್ಮ ಗರ್ಭಾಶಯದ ಸುತ್ತ ಒಳ್ಳೆ ರೀತಿ ಬ್ಲಡ್ ಸಪ್ಲೈ ಆಗುತ್ತೆ, ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಒಳಪರದೆ ಎಂಡೋಮೆಟ್ರಿಯಂ ಲೈನಿಂಗ್ ಗರ್ಭಾಶಯದಲ್ಲಿ ತುಂಬ ನ್ಯೂಟ್ರಿಷಿಯಸ್ ಆಗಿ ಬೆಳವಣಿಗೆ ಆಗುತ್ತೆ. ಖುಷಿ ಖುಷಿಯಾಗಿ, ಹ್ಯಾಪಿಯಾಗಿ, ಸ್ಟ್ರೆಸ್ ಫ್ರೀಯಾಗಿ ಇರಬೇಕು. ತುಂಬ ಜನ ಮಹಿಳೆಯರು ಎನಿಮಿಕ್ ಆಗಿರ್ತಾರೆ. 12 ಪಾಯಿಂಟ್ ಇತ್ತು ಅಂತ ಹೇಳಿದ್ರೆ ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದಕ್ಕಿಂತ ಕಡಿಮೆ ಇತ್ತು ಬ್ಲಡ್ ಕೌಂಟ್ ಅಂತ ಹೇಳಿದ್ರೆ ಅವರಲ್ಲೂ ಕೂಡ ಈ ಒಂದು ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಫಾರ್ಮೇಷನ್ ಆಗಲ್ಲ. ಸೊ ಹಾಗಾಗಿ ಇವರು ಹಸಿರು ಸೊಪ್ಪು ತರಕಾರಿಗಳನ್ನು ತಿನ್ನಬೇಕಾಗುತ್ತೆ. ಹಾಗೆ ಡೈಲಿ ಬೇಸಿಸ್ ಮೇಲೆ ಬೀಟ್ರೂಟನ್ನು ಹಾಗೆ ದಾಳಿಂಬೆ ಹಣ್ಣನ್ನು ಸೇವನೆ ಮಾಡಬೇಕಾಗತ್ತೆ. ಹಾಗೆ ಡ್ರೈ ಫ್ರೂಟ್ಸನ್ನು ನೀವು ನೆನೆ ಹಾಕಿ ತಿನ್ನಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದನೂ ನಿಮಗೆ ನಿಮ್ಮ ಒಂದು ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ತುಂಬ ಚೆನ್ನಾಗಿ ಫಾರ್ಮೇಷನ್ ಆಗುತ್ತೆ. ಸೊ ಈ ರೀತಿ ನೀವು ಅನಿಮಿಕ್ ಆಗಿದ್ದೀರಾ ಅಂತ ಹೇಳಿದ್ರೆ ನೀವು ವಿಟಮಿನ್ ಸಿ ರಿಚ್ ಫುಡ್ಡನ್ನು ಕೂಡ ನೀವು ತೊಗೊಳ್ಬೇಕಾಗತ್ತೆ. ನಿಂಬೆ ಹಣ್ಣಾಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಈ ರೀತಿಯ ಫುಡ್ಗಳನ್ನು ಕೂಡ ನೀವು ತಿನ್ನಬೇಕಾಗತ್ತೆ. ಕಿವಿ ಫ್ರೂಟ್ ಕೂಡ ನೀವು ಇನ್ಕ್ಲೂಡ್ ಮಾಡ್ಕೋಬೋದು. Vitamin B6, vitamin B12, vitamin E ಇದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ನೀವು ಒಳ್ಳೆ ರೀತಿಯ ಡಯಟನ್ನು ತೊಗೊಳ್ಬೇಕಾಗಿರೋದು ಇಂಪಾರ್ಟೆಂಟು. ಸೊ ಡಯಟ್ ಅಷ್ಟು ನೀವು ಪ್ರಾಪರಾಗಿ ತೊಗೊಳ್ತಾ ಇಲ್ಲ ಅಂತ ಹೇಳಿದಾಗ ನೀವು ಮಲ್ಟಿ ವೈಟಮಿನ್ಸ್ನ ಕೂಡ ನೀವು ಡಾಕ್ಟರ್ ಹತ್ರ ಹೋಗಿ ಬರೆಸ್ಕೊಂಡು ಅದನ್ನು ಕೂಡ ನೀವು ತಗೊಳ್ಬೇಕಾಗತ್ತೆ. ಎಂಡೋಮೆಟ್ರಿಯಂ ಲೈನಿಂಗ್ ಅಂತ ಅಂದಾಗ ನಾವು ಹಾರ್ಮೋನ್ಸ್ಗಳನ್ನು ಮರೆಯೋ ಹಾಗೆ ಇಲ್ಲ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಯಾರಿಗೆಲ್ಲ ಇದೆ ಅವರಲ್ಲಿ ಈ ಒಂದು ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಚೆನ್ನಾಗಿ ಫಾರ್ಮೇಷನ್ ಆಗೋದಿಲ್ಲ. ಹಾಗಾಗಿ ಮಹಿಳೆಯರಲ್ಲಿ ಮುಖ್ಯವಾಗಿ ಎರಡು ಹಾರ್ಮೋನ್ಸ್, ಈಸ್ಟ್ರೋಜನ್ ಹಾಗೆ ಪ್ರೊಜೆಸ್ಟ್ರಾನ್. ಮೊದಲನೇ 15 ದಿನ, ಪೀರಿಯಡ್ ಆದ ಒಂದನೇ ದಿನದಿಂದ 15 ದಿನಗಳಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ಸ್ ಕರೆಕ್ಟಾಗಿ ಫಾರ್ಮೇಷನ್ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ, ಈಸ್ಟ್ರೋಜನ್ ಹಾರ್ಮೋನ್ಸ್ ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಎಂಡೋಮೆಟ್ರಿಯಂ ಲೈನಿಂಗ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ನೆಕ್ಸ್ಟ್ 15 ಡೇಸಲ್ಲಿ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಚೆನ್ನಾಗಿ ಉತ್ಪತ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಎಂಡೋಮೆಟ್ರಿಯಂ ಲೈನಿಂಗ್ ತುಂಬಾ ನ್ಯೂಟ್ರಿಷಿಯಸ್ ಆಗಿ ಬೆಳವಣಿಗೆ ಆಗುತ್ತೆ. ಸೊ ಹಾಗಾಗಿ ಹಾರ್ಮೋನ್ಸ್ಗಳನ್ನು ಸಮತೋಲನವಾಗಿ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕಾಗಿರೋದು ಇಂಪಾರ್ಟೆಂಟು. ಹಾಗಾಗಿ ಸೀಡ್ ಸೈಕ್ಲಿಂಗನ್ನು ನೀವು ಮಾಡಿ. ಸೀಡ್ ಸೈಕ್ಲಿಂಗ್ನ ಮಾಡೋದ್ರಿಂದ ನಿಮ್ಮ ಒಂದು ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗುತ್ತೆ. ಫಸ್ಟ್ 15 ಡೇಸ್ ಎರಡು ರೀತಿಯ ಸೀಡ್ಸ್, ಅಂದರೆ ಫ್ಲಾಕ್ಸ್ ಸೀಡ್ಸ್ ಹಾಗೆ ಪಂಪ್ಕಿನ್ ಸೀಡ್ಸು. ಎರಡನೇ 15 ಡೇಸಲ್ಲಿ ಅಂದರೆ 15ನೇ ದಿನದಿಂದ 30 ದಿನಗಳ ತನಕ ಸನ್ಫ್ಲವರ್ ಸೀಡ್ಸು ಹಾಗೆ ಸಿಸೆಮೆ ಸೀಡ್ಸನ್ನು ನೀವು ಬಳಸೋದ್ರಿಂದ ನಿಮ್ಮಲ್ಲಿ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗುತ್ತೆ. ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ, ಹೋಗಿ ನೀವು ನನ್ನ ಚಾನಲ್ನಲ್ಲಿ ಸರ್ಚ್ ಮಾಡ್ಬೋದು. Seed cycling Maryam tips in Kannada ಅಂತ ಹೇಳಿದ್ರೆ ನಿಮಗೆ ವಿಡಿಯೋ ಸಿಗುತ್ತೆ. ಟಿಪ್ಪನ್ನು ನೋಡೋದಾದರೆ ಎಕ್ಸಸೈಸ್. ಯಾವಾಗ ನೀವು ಎಕ್ಸಸೈಸನ್ನು ಮಾಡ್ತೀರಾ ಅದರಲ್ಲೂ ಪೆಲ್ವಿಕ್ ಏರಿಯಾ ಕಡೆ ಬ್ಲಡ್ ಫ್ಲೋ ಚೆನ್ನಾಗಾಗುವಂಥ ವಿಪರೀತಕರಣಿ ಆಸನ ಆಗಿರ್ಬೋದು ಅಥವಾ ಬೇರೆ ರೀತಿಯ Yoga, exercise, walking, swimming, weight lifting exercise, ಯಾವುದೇ ರೀತಿಯ ಆ್ಯಕ್ಟಿವಿಟೀಸ್ಗಳನ್ನು ನೀವು ಮಾಡ್ತಾ ಇದ್ರೂ ನಿಮಗೆ ಬಂದು ಎಂಡೋಮೆಟ್ರಿಯಮ್ ಲೈನಿಂಗ್ ಅನ್ನೋದು ತುಂಬ ಚೆನ್ನಾಗಿ ಫಾರ್ಮೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಟಿವ್ ಆಗಿ ಇರಬೇಕಾಗುತ್ತೆ. ಕೂತಿರೋ ಜಾಗದಲ್ಲೇ ಕೂತಿರೋದ್ರಿಂದನೂ ಪೆಲ್ವಿಕ್ ಏರಿಯಾ ಕಡೆ ಬ್ಲಡ್ ಸಪ್ಲೈ ಆಗೋದಿಲ್ಲ. ಸೊ ಯೂಟ್ರಸಲ್ಲಿ ಲೈನಿಂಗ್ ಅನ್ನೋದು ಫಾರ್ಮೇಷನ್ ಆಗೋದಿಲ್ಲ. ಸೊ ನಿಮಗೆ ಎಕ್ಸಸೈಸ್ ಮಾಡಬೇಕಾದ್ರೆ ಎಕ್ಸಸೈಸ್ ಮಾಡಿ, ಇಲ್ಲ ಯೋಗ, ಪ್ರಾಣಾಯಾಮ ಅಥವಾ ಸ್ವಿಮ್ಮಿಂಗು, ವಾಕಿಂಗು ಈ ರೀತಿ ಮಾಡಿ. ಹಾಗೆ ಮುಖ್ಯವಾಗಿ 7ರಿಂದ 8 ಗಂಟೆ ಟೈಮು ನಿದ್ದೆ ಮಾಡಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯ ತನಕ ಕಣ್ಣು ತುಂಬ ನಿದ್ದೆ, ಸೌಂಡ್ ಸ್ಲೀಪ್ ಅಂತ ಏನು ಹೇಳ್ತೀವಿ, ಒಂಚೂರು ಡಿಸ್ಟರ್ಬೆನ್ಸ್ ಇಲ್ಲದೇ ತುಂಬ ಚೆನ್ನಾಗಿ ನಿದ್ದೆ ಮಾಡೋದ್ರಿಂದನೂ ನಿಮ್ಮ ಯೂಟ್ರಸ್ ಕಡೆ ತುಂಬ ಚೆನ್ನಾಗಿ ಬ್ಲಡ್ ಫ್ಲೋ ಹೋಗುತ್ತೆ. ನಿಮಗೆ ಯೂಟ್ರಸಲ್ಲಿ ಲೈನಿಂಗ್ ಅನ್ನೋದು, ಎಂಡೋಮೆಟ್ರಿಯಮ್ ಲೈನಿಂಗ್ ತುಂಬ ಹೆಲ್ದಿಯಾಗಿ ಆಗುತ್ತೆ. ಸೊ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ. ವಿದಿನ್ 1 ಮಂತ್ 2 ಮಂತಲ್ಲಿ ನಿಮಗೆ ಸಕ್ಸಸ್ಫುಲ್ ಆಗಿ ಇಂಪ್ಲಾಂಟೇಷನ್ ಆಗುತ್ತೆ, ನೀವು ಕೂಡ ಗರ್ಭಿಣಿ ಆಗ್ತೀರಾ. ಇದನ್ನು ಇಷ್ಟು ಡೀಟೇಲ್ ಆಗಿ ನಿಮಗೆ ಎಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡಲ್ಲ. ಸೊ ನಾವು ಕನ್ಸಲ್ಟೇಷನ್ನ ತಗೊಳ್ಳುವಾಗ ಇಷ್ಟೆಲ್ಲ ನಾವು ಎಕ್ಸ್ಪ್ಲೇನ್ನ ಮಾಡ್ತೀವಿ. ಯಾಕಂತ ಹೇಳಿದರೆ ನಮ್ಮ ಕ್ಲೈಂಟ್ಗಳು ಇದನ್ನು ಫಾಲೋ ಮಾಡಿ ಹಲವಾರು ಜನ, ಸಾವಿರಾರು ಜನ ಮಹಿಳೆಯರು ಅವರ ಒಂದು ಕನಸನ್ನು ನನಸು ಮಾಡ್ಕೊತಿದ್ದಾರೆ. ಸೊ ನೀವು ಕೂಡ ಇದನ್ನು ಬಿಡದೇನೆ ಎಲ್ಲರೂ ಕೂಡ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಇನ್ ಕೇಸ್ ನೀವು ನಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಸಮಸ್ಯೆಗೆ ತಕ್ಕಂತೆ ನಮ್ಮ ಕಡೆಯಿಂದ ನಿಮಗೆ ಸೊಲ್ಯೂಷನ್ ಬೇಕು, ಟಿಪ್ಸ್ ಚಾರ್ಟ್ ಬೇಕು, ಹಾಗೆ ನಾವೇ ಮಾಡುವಂತಹ ಮನೆಮದ್ದು ಬೇಕು ಅಂತ ಹೇಳಿದರೆ ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ನಂಬರಿಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡ್ಕೊಳ್ಳಿ. ನಮ್ಮ ಟೀಮಿಂದ ನಿಮಗೆ ರೆಸ್ಪಾನ್ಸ್ ಬರುತ್ತೆ. ನಾವೇ ಸ್ವತಃ ನಿಮ್ಮ ಸಮಸ್ಯೆಗೆ ತಕ್ಕಂತೆ ಟಿಪ್ಸ್ ಆಗಿರ್ಬೋದು ಅಥವಾ ಮನೆಮದ್ದಾಗಿರ್ಬೋದು ನಿಮಗೆ ರೆಕಮೆಂಡ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೀನಿ. ಹೌದು ಅನ್ನೋದಾದರೆ ಸಣ್ಣದಾಗಿ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ ಇನ್ಫರ್ಟಿಲಿಟಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ತನಕ ಈ ಒಂದು ವಿಡಿಯೋನ ತಪ್ಪದೇ ಕಳಿಸಿ. ಯಾಕಂದರೆ ಯಾರಿಗೆ ಗೊತ್ತು, ಅವರಿಗೆ ಈ ಒಂದು ಸಲಹೆಗಳನ್ನು ಫಾಲೋ ಮಾಡಿ ಅವರ ಒಂದು ತಾಯ್ತನದ ಭಾಗ್ಯವನ್ನು ಅವರು ಕಂಡುಕೊಳ್ಬೋದು ಅಲ್ವಾ? ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ.